ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಕಡೆ ಎಳ್ಳುಂಡೆ ಮಾಡುವ ವಿಧಾನ ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಎಳ್ಳನ್ನು ನೆನೆಸಿ ಮತ್ತು ಅದನ್ನು ಚೆನ್ನಾಗಿ ಉಜ್ಜಿದ್ದೀವಿ. ಅದು ಕರಿ ಎಳ್ಳಲ್ವ, ಅದು ಬೆಳ್ಳಗಾಗಲಿ ಅಂತ ಅದೇ ರೀತಿ ಮಾಡೋದ್ರಿಂದ ಎಳ್ಳು ತುಂಬ ಟೇಸ್ಟಾಗಿರುತ್ತೆ. ಆ ಎಳ್ಳನ್ನು ಹುರಿದು ಮಾಡಿ ಅದ್ರ ಜೊತೆ ಕಡಲೆಪಪ್ಪು ಮತ್ತು ಕಡಲೆ ಬೀಜನ ಕೂಡ ಹುರ್ಕೊಂಡಿದ್ದೀವಿ. ಹುರ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡು ನಾವು 1.5 ಕೆಜಿ, 1 ಕೆಜಿ ಎಳ್ಳು, 1/4 ಕೆಜಿ ಕಡಲೆಪಪ್ಪು, 1/4 ಕೆಜಿ ಕಡಲೆ ಬೀಜನ ಹಾಕಿ ಇಟ್ಟಿದ್ದೀವಿ. ಅದಕ್ಕೆ 1.5 ಕೆಜಿ ಆಗಿರೋದ್ರಿಂದ ನಾವು 1.5 ಕೆಜಿ ಬೆಲ್ಲವನ್ನು ಹಾಕಿ ಅರ್ಧ ಗ್ಲಾಸ್ ನೀರನ್ನು ಹಾಕಿ ಕಾಯಿಸ್ತಾಯಿದ್ವಿ. ಅದು ಪಾಕ ಬರೋ ರೀತಿ ನೋಡಿ, ಈ ರೀತಿ ಪಾಕ ಬರೋ ರೀತಿ ಚೆನ್ನಾಗಿ ಕಾಯಿಸಿ ಪಾಕವನ್ನು ಬಂದ ಮೇಲೆ ಎಳ್ಳುಂಡೆನ ಕಟ್ಕೊಳೋದು. ನೋಡಿ, ಈ ರೀತಿ ಪಾಕ ಬರಬೇಕು ಅಂತ ನಮ್ಮತ್ತೆ ನನಗೆ ಹೇಳ್ಕೊಡ್ತಾಯಿದ್ರು. ನಾನು ಫಸ್ಟ್ ಟೈಮ್ ಎಳ್ಳುಂಡೆ ಪಾಕನ ಹೇಗೆ ಮಾಡೋದು ಅಂತ ಕಲ್ತ್ಕೊತಾ ಇದ್ದೆ. ಅದು ನಮ್ಮತ್ತೆ ಈ ರೀತಿ ಪಾಕ ಬರಬೇಕು ಅಂತ ತಿಳಿಸ್ಕೊಡ್ತಾಯಿದ್ರು. ನಿಮಗೂ ಯಾರಿಗಾದ್ರೂ ಯೂಸ್ ಆಗುತ್ತೆ ಎಳ್ಳುಂಡೆ ಮಾಡೋದು ಅಂತ ಅಂದ್ಕೊಂಡು ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಎಳ್ಳುಂಡೆ ಪಾಕ ಬಂದರೆ ಎಳ್ಳುಂಡೆ ತುಂಬ ಚೆನ್ನಾಗಿರುತ್ತೆ. ಆ ಪಾಕನ ಈ ಎಳ್ಳು ನಾವು ಎಳ್ಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ, ಅದಕ್ಕೆ ಈ ಪಾಕನ ಮಿಕ್ಸ್ ಮಾಡ್ಕೊತ ಉಂಟೆಗಳ ರೀತಿ ಕಟ್ಕೊಂಡು ಹೋಗಬೇಕು. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆನ ಕಟ್ಕೊಬೋದು. ನಾನು ಬಂದು ನನ್ನ ಮಕ್ಕಳಿಗೆ ಸ್ಕೂಲ್ಗೆ ಸ್ನ್ಯಾಕ್ಸ್ ಬಾಕ್ಸ್ಗಾಗುತ್ತೆ ಅಂತ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ಕೊಂಡಿದ್ದೀನಿ.
ಎಳ್ಳುಂಡೆಗೆ ಪಾಕ ಅಟ್ಟಬೇಕಾದ್ರೆ ತುಂಬ ಹುಷಾರಾಗಿ ಅಟ್ಕೊಳ್ಳಿ. ಯಾಕೆಂದರೆ ಬೆಲ್ಲದ ಪಾಕ ಅಲ್ವಾ, ಕೈಗೆ ಅಂಟ್ಕೊಂಡ್ರೆ ಬೊಬ್ಬೆ ಬರೋ ಸಾಧ್ಯತೆ ಇರುತ್ತೆ. ಅದಕ್ಕೆ ನೀವು ತುಂಬ ಹುಷಾರಾಗಿ ಎಳ್ಳುಂಡೆನ.
ತುಂಬ ಹೆಲ್ತ್ಗೂ ತುಂಬ ಒಳ್ಳೆಯದು ಈ ಎಳ್ಳುಂಡೆ. ಅದಕ್ಕೆ ಎಳ್ಳುಂಡೆನ ಮಾಡ್ತಾ ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು subscribe ಮಾಡಿಕೊಂಡು ಹಾಗೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮ್ಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ರೀತಿ ಎಳ್ಳುಂಡೆನ ಮಾಡ್ಕೊಂಡು ಒಂದ್ಸರಿ ತಿನ್ನಿ, ಆರೋಗ್ಯಕ್ಕೆ ಒಳ್ಳೆಯದು. ಸ್ನ್ಯಾಕ್ಸ್ ತಿಂದಂಗೂ ಇರುತ್ತೆ, ಮಕ್ಳಿಗೂ ಮಾಡಿಕೊಟ್ಟಂಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. Thank you so much.